ಹಾಯ್ ಫ್ರೆಂಡ್ಸ್, ನಮಸ್ಕಾರ. Raju Totagi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಎಲ್ಲರೂ ಕೇಳ್ತೀರಿ ರೀ ಎಕ್ಸಾಮ ನಮ್ಮ ಕರ್ನಾಟಕದ ನಡೆಸ್ತಾರೇನ, ಮತ್ತು ನಮ್ಮ ಜಿಲ್ಲಾದ ಇದು ರೀ ಎಕ್ಸಾಮ್ ಆಕತ್ತೇನ ಮತ್ತು ಏನಿಲ್ಲೋ. ಒಬ್ಬರಿಗೆ ಡೌಟ್ ಐತಿ, ಒಬ್ಬೊಬ್ರಿಗೆ ಇನ್ನೂ ಸ್ವಲ್ಪ ಗೊಂದಲ ಆಗತೈತಿ. ಅದ್ರ ಸಂಬಂಧ ಈ ಅವ್ರಿಗೋಸ್ಕರ ಈ ವಿಡಿಯೋ ಮಾಡತ್ತೀನಿ. ಯಾಕಪ್ಪ ಅಂತಂದ್ರೆ, ಈಗ candidates of C T and G D ಅಂದರೆ ಎಕ್ಸಾಮ್ ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಅಂದ್ರೆ ನೀವು ಎಕ್ಸಾಮ್ ಎಲ್ಲರೂ ಬರೆದಿದ್ರಿ. ಎಕ್ಸಾಮ್ ಇಪ್ಪತ್ತು ತಾರೀಕಿಂದ ಏಳನೇ ತಾರೀಕು ಮಟ್ಟ ಎಕ್ಸಾಮ ಬರ್ದಿದ್ರಿ. ಅಂದ್ರೆ ಮಾರ್ಚ್ ಏಳನೇ ತಾರೀಕು ಮಟ್ಟ ಬರ್ದಿದ್ರಿ, ಫೆಬ್ರವರಿಯಿಂದ ಮಾರ್ಚ್ ಮಟ್ಟ ಎಕ್ಸಾಮ್ ಬರ್ದಿದ್ರಿ. ಈಗ ಏನಾಗಿತ್ತಪ್ಪ ಅಂತಂದ್ರೆ ಕೀ ಆನ್ಸರ್ ಸಹ ಬರುವಲ್ವು. ಯಾಕಪ್ಪ ಅಂತಂದ್ರೆ ಕೀ ಆನ್ಸರ್ ಸಂಬಂಧ ಪ್ರಾಬ್ಲಮ್ ಆಗಿದ್ದ ಸಂಬಂಧ, ಈ ರೀ ಎಕ್ಸಾಮ್ ನಡೆಸೋ ಸಂಬಂಧ ಪ್ರಾಬ್ಲಮ್ ಆಗೈತಿ. ಅದ್ರ ಸಲುವಾಗಿ ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಹೊಳ್ಳಿ ರೀ ಎಕ್ಸಾಮ ನಡ್ಸಾಕ್ ನಡೆಸ್ತಂತ ಹೇಳಿದಾರ. ರೀ ಎಕ್ಸಾಮ ಆ ರೀ ಎಕ್ಸಾಮ್ ಒಳಗೆ ಯಾವ್ಯಾವ ಸೆಂಟ್ರ ಯಾವ್ಯಾವ ಶಿಫ್ಟ್ನ್ಯಾರು ಬರಿಬೋದು, ಯಾವ್ಯಾವ ಡೇಟ್ನ್ಯಾರು ಇತ್ತು, ಮತ್ತು ಯಾವ್ಯಾವ ಸೆಂಟ್ರ್ ನೀವು ಹೋಗಿ ಎಕ್ಸಾಮ್ ಬರ್ದು ಬಂದಾರಲ್ಲ ಸೆಂಟ್ರ್, ಈಗ ಒಬ್ಬರು ಹುಬ್ಬಳ್ಳಿ, ಬೆಂಗಳೂರು ಹಿಂಗೆ ಎಲ್ಲ ಥರ ಬಂದಿರ್ತೈತಲ್ಲ, ಆ ರೀ ಆ ರೀತಿ ನಿಮ್ಗೆ ನಿಮ್ಗೆ ಪ್ರತಿಯೊಂದೊಂದು ಪಾಯಿಂಟ್ ಟು ಪಾಯಿಂಟ್ ನಾನು ನಿಮ್ಗೆ ಏನೇ ತಿಳಿಸ್ತೀನಪ್ಪ ಅಂತಂದ್ರೆ ಡೇಟ ಮತ್ತು ಯಾವ ಶಿಫ್ಟ್ನವ್ರು ಬರಿಬೋದು, ಮತ್ತು ಯಾವ ಕ್ಯಾಂಡಿಡೇಟ್ಸ, ಎಷ್ಟು ಕ್ಯಾಂಡಿಡೇಟ್ಸ್ ಅದಾರು, ಮತ್ತು ನಿಮ್ಗೆ ವೆನ್ಯೂ ಕೋಡ್ ಅಂದ್ರೆ ನಿಮ್ಗೆ ಯಾವ ಕೋಡ್ ಇದಕ್ಕೆ ಬಂದಿತ್ತು ಸೆಂಟ್ರಕ್ಕೆ, ಆ ಸೆಂಟ್ರ್ ನೇಮ್ಗಳು ಸಕಾರ ಹೇಳ್ತನು. ಇಪ್ಪತ್ನಾಲ್ಕರಿಂದ ಒಂದು ಇಪ್ಪತ್ತೈದು ಸೆಂಟ್ರ್ ನೇಮ್ ಇರ್ಬೋದು ಅದು. ನಾನು ನಿಮ್ಗೆ ಟೋಟಲ್ ಆಗಿ ಒಂದೊಂದು ಒಂದೊಂದು ಆಗಿ ಹೇಳ್ತನು. ನಿಮಗೆ ಇದ್ರ ಮಾಹಿತಿ ಪೂರ್ತಿ ಬೇಕಾದ್ರೆ ನಿಮ್ಮ ಟೆಲಿಗ್ರಾಮ್, ನಮ್ಮ ಟೆಲಿಗ್ರಾಮ್ ಲಿಂಕ್ನ್ಯಾಗ ಲಿಂಕ್ ಹಾಕಿರ್ತನು. ಅಲ್ಲಿ ಹೋಗಿ ನೀವು ಈಗ ಯೂಟ್ಯೂಬ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೀನಿ ನಾ ಟೆಲಿಗ್ರಾಮ್ದ, ಅಲ್ಲಿ ಹೋಗಿ ಚೆಕ್ ಮಾಡ್ಕೋರಿ. ಪ್ರತಿಯೊಂದೊಂದು ನೀವು ಟೆಲಿಗ್ರಾಮ್ ಬಂದು ಓಪನ್ ಮಾಡ್ಕೊಂಡು ಅದನ್ನ ನಿಮ್ಗೆ ಏನು ಡೌಟ್ ಇದ್ರು, ಯಾವ ಸೆಂಟ್ರ್ ಐತಿ, ಯಾವ ಕ್ಯಾಂಡಿಡೇಟ್ಸ್ ಬರಿಬೋದು, ಯಾವ ಶಿಫ್ಟ್ನವ್ರು ಐತಿ, ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ಓದ್ಕೊಂಡಿರ್ತೀವೋ ನೀವು, ಅಲ್ಲೆಲ್ಲ ನಿಮ್ಗೆ ಗೊತ್ತಾಕೈತಿ. ಕರೆಕ್ಟಾಗಿ ನಮ್ಮ ಟೆಲಿಗ್ರಾಮ್ದಾಗ ಓಪನ್ ಮಾಡ್ಕೊರಿ. ಅಲ್ಲಿ ಟೆಲಿಗ್ರಾಮ್ದಾಗ ಲಿಂಕ್ ಹಾಕಿರ್ತೀನಿ, ಪಿ ಡಿ ಎಫ್ ಹಾಕಿರ್ತೀನಿ. ಕರೆಕ್ಟಾಗಿ ಚ ಕರೆಕ್ಟಾಗಿ ಓದ್ಕೋರಿ. ನಿಮ್ಗೆ ಯಾವ ರೀತಿ ಯಾವ ರೀತಿ ಸೆಂಟ್ರದವ್ರು ಬರಿಬೋದು, ಯಾವ ರೀತಿ ಇಲ್ಲ ಅನ್ನೋದು ಅಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೋರಿ. ಈಗ ಫಸ್ಟ್ ಆಲ್ ನೋಡೋದು ನಾನು ನಿಮ್ಗೆ ಸೈಡ್ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ಕರೆಕ್ಟಾಗಿ ನೋಡ್ಕೋರಿ. ಹಾಂ, ಸ್ಕ್ರೀನ್ ಆನ್ ಆಯಿತು. ಇಲ್ಲಿ ನೋಡ್ಕೋರಿ, candidates of C T G D exam two thousand twenty four. Next ನಿಮಗೆ ಫಾರ್ ರೀ ಎಕ್ಸಾಮಿನೇಷನ್ ನಿಮ್ಮ ಸೈಡ್ ಸ್ಕ್ರೀನ್ ಮೇಲೆ ನೋಡ್ಕೋರಿ ಕರೆಕ್ಟಾಗಿ. ಅಲ್ಲಿ ಬ್ಲರ್ ಕಾಣಿಸ್ತೈತೆ ಅನ್ನೋದು ತಳಗ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೀನಿ, ಪಿ ಡಿ ಎಫ್ ಅಲ್ಲಿ ಕರೆಕ್ಟಾಗಿ ಚೆಕ್ ಮಾಡ್ಕೋರಿ. ಫಸ್ಟ್ ಆಲ್ ನೋಡ್ರಿ, ಈಗ ಎಲೆನ್ ಹೌಸ್ ಇನ್ಫೋ ಯಾವ್ದು informatics centre reasoning C R ಖಾನಾಪುರದವ್ರು. ಅಂದ್ರೆ ಡೇಟ್ ಐದು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಏನು ಎಕ್ಸಾಮ್ ಬರ್ದಾರಲ್ಲ ಎರಡನೇ ಶಿಫ್ಟ್ನವ್ರ ಒಂದು ನೂರ ಇಪ್ಪತ್ತಾರು ಒಂದು ನೂರ ಇಪ್ಪತ್ತಾರು ಸ್ಟೂಡೆಂಟ್ ಅದಾರು. ನೆಕ್ಸ್ಟ್ ಅದ ಅದ ಇದು ನೆಕ್ಸ್ಟ್ ಅದ ಸೆಂಟ್ರ್ ಒಳಗೆ ಏಳನೇ ತಾರೀಕು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಲ್ಲಿ ನೋಡ್ಕೋರಿ ಸೆಕೆಂಡ್ ಒನ್ ನಂಬರ್ ನಾಲ್ಕನೇ ಶಿಫ್ಟ್ ಬರ್ದಾರು ಒಂದು ನೂರ ಮೂವತ್ತೆರಡು ಸ್ಟೂಡೆಂಟ್ ಅದ ರೀ. ಮತ್ತು ಅದೇ ಸೆಂಟ್ರ್ ಒಳಗೆ ಖಾನಾಪುರದೊಳಗೆ ಅಂದ್ರೆ ಆರು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಎರಡನೇ ಶಿಫ್ಟ್ ಬರ್ದವ್ರ ಒಂದು ನೂರ ಇಪ್ಪತ್ತ್ನಾಲ್ಕು.
ಇದೇ ರೀತಿ ನಿಮ್ಗೆ ಪ್ರತಿಯೊಂದೊಂದು ನಮ್ದು ಕರ್ನಾಟಕದ್ದು ಇಲ್ಲ ಇಲ್ಲ ಏನು ತಲೆ ಕೆಡ್ಸೋಕೆ ನೀವಂತೂ ಬರೆಯಂಗಿಲ್ಲ. ಯಾಕಂದ್ರೆ ನಮ್ಮ ಕ ಇದಿಲ್ಲ, ಯಾವುದು ನಮ್ಮ ಕರ್ನಾಟಕದಲ್ಲೇ ಇಲ್ಲ. ಆರಾಮಾಗಿ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. Next B R D college ಈ ರೀತಿ ಇದಾವು. B R D city degree of college of management, city of law college, Deva Mahila college. Next ನಿಮ್ಗೆ ಪ್ರತಿಯೊಂದೊಂದು ಸ್ಕ್ರೀನ್ ಮ್ಯಾಗ ತೊಗೊಂಡು ನೋಡತ್ತೀನಿ, ಕರೆಕ್ಟಾಗಿ ನೋಡ್ಕೊರಿ. I D zone digital zone I D zone ಮಂದಿ ಸಮಿತ್ ರೋಡ್ ಈ ರೀತಿ ಅಂದ್ರೆ ಪಟ್ನಾ ಇಟಲ್ನ ಈ ರೀತಿ ಇದಾವು ನಿಮ್ಗೆ. ಪಟ್ನಾ, ಪ್ರಯಾಗರಾಜ, ಪಟ್ನಾ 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 ಈ ರೀತಿ ಎಲ್ಲ ಅದಾವ, ಕರೆಕ್ಟಾಗಿ ನೋಡ್ಕೊರಿ. ಗಯಾ, ಪ್ರಯಾಗರಾಜ್, ಲಕ್ನೋ, ಮೀರತ್, ಖಾನಾಪುರ್ ಈ ರೀತಿ ಇದಾವೆ ನಿಮ್ಗೆ. ಹದಿನಾರು ಸಾವಿರದ ಒಂದು ನೂರ ಎಂಬತ್ತೈದು ಜನ ಅಂದ್ರೆ ರೀ ಎಕ್ಸಾಮ ಬರಿಬೇಕಾಕತ್ತೆ. ಯಾಕಪ್ಪ ಅಂದ್ರೆ ಈ ನಮ್ದು ಕರ್ನಾಟಕದ ಏನಿಲ್ಲ, ಏನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ನಿಮ್ದು ಅಂತೂ ಇಲ್ಲ ಇಲ್ಲ. ಇಲ್ಲಿ ಯಾವ ಇವು ರಾಜ್ಯಗಳು ಬಂದಾವ, ಆ ರಾಜ್ಯಗಳು ಸಕರ ಅದಾವು ಮತ್ತು ಸೆಂಟ್ರಲ್ ಕೋಡ್ ಸಕರ ಹೇಳಿ ನಿಮಗೆ ಇದ್ರ ಬೇಕಾ ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಬೇಕಾದ್ರೆ ನಾನು ನಿಮ್ಗೆ ಹೇಳಿ ಆಗ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತನು, ಕರೆಕ್ಟಾಗಿ ಪಿ ಡಿ ಎಫ್ ಹಾಕಿರ್ತನು, ಅಲ್ಲಿ ಕರೆಕ್ಟಾಗಿ ಚೆಕ್ ಮಾಡ್ಕೋರಿ. ಇನ್ನು ನಾನು ಸೈಡ್ ಸ್ಕ್ರೀನ್ ಮೇಲೆ ನಾ ಹೇಳೋದು ನಿಮ್ಗೆ ತಿಳಿತಾ ಇಲ್ಲ ಅಂದ್ರೆ ಸೈಡ್ ಸೈಡ್ ಸ್ಕ್ರೀನ್ ಮೇಲೆ ನೋಡಿ ಹೆಂಗೆ ನೋಡಿ ಇದು ಕಾಣ್ತೈತಲ್ಲ, ಇದೇನು ಬ್ಲರ್ ಕಾಣ್ತಾ ಇದಿಲ್ಲ, ಇದು ಕರೆಕ್ಟಾಗಿ ಚೆಕ್ ಮಾಡ್ಕೋರಿ ನೀವೆಲ್ಲ. ನೆಕ್ಸ್ಟು ನಾನು ಈ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಮತ್ತು ನಿಮ್ಗೆ ಇದೇ ಥರನಂಥ ವಿಡಿಯೋ ಬೇಕಾದ್ರೆ ಇದೇ ಥರ ಅಂತ ವಿಡಿಯೋ ಬೇಕಾದ್ರೆ ಮುಂದಿನ ವಿಡಿಯೋದಲ್ಲಿ ಕೂಡ ನಾವು ಸಿಗೋಣ. ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳ್ರಿ, ಈ ರೀತಿ ನಮ್ಮ ಕರ್ನಾಟಕದ ಏನಿಲ್ಲ ಏನ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಎಲ್ಲ ಇದಾಗೈತಿ. ಹದಿನಾರು ಸಾವಿರದ ಟೋಟಲ್ ಎಷ್ಟೈತಪ್ಪ ಅಂತಂದ್ರೆ ಹೇಳಿ ನಿಮ್ಗೆ ಆಗ ಹದಿನಾರು ಸಾವಿರದ ಒಂದು ನೂರ ಎಂಬತ್ತೈದು ಸ್ಟೂಡೆಂಟ್ ಕೂಡ ಕೂಡ ಎಕ್ಸಾಮ್ ಬರಿಬೇಕಾಕತಿ. ಯಾಕಪ್ಪ ಅಂತಂದ್ರೆ ಈಗೆಲ್ಲ ರೀ ಎಕ್ಸಾಮ್ ಸಿಕ್ಕವ್ರೆ ಎಲ್ಲ ಪ್ರಾಬ್ಲಮ್ ಆಗ್ಯದ. ನಿಮ್ದು ಎಕ್ಸಾಮ್ ನಿಮ್ಮ ಕೀ ಆನ್ಸರ್ ನಮ್ಮ ಕರ್ನಾಟಕದವ್ರು ಕೀ ಆನ್ಸರ್ ಯಾವಾಗ ಬರ್ತೈತಪ್ಪ ಅಂದ್ರೆ ಈಗೇನು ರೀ ಎಕ್ಸಾಮ್ ನಡೆಸ್ತಾರಲ್ಲ ಅವ್ರು ಕೂಡ ಬರ್ಬೋದು. ಅವ್ರ ಎಕ್ಸಾಮ್ ಮುಗಿದಿಂದ ಇಲ್ಲಿಕ ನಮ್ದು ಈ ಮೂವತ್ತೊಂದನೇ ತಾರೀಕು ಒಳಗೆ ಕೀ ಆನ್ಸರ್ ಬರ್ಬೋದು. ಇಲ್ಲಿಕಂದ್ರೆ ಅವ್ರ ಎಕ್ಸಾಮ್ ಮುಗಿಸಿ ಅವ್ರು ಕೂಡ ನಮ್ಮ ಕೀ ಆನ್ಸರ್ ಸಹ ಬರ್ಬೋದು. ಅಷ್ಟೈತಿ. ಏನು ಇದು ಮಾಡ್ಕೊಬಿಡ್ರಿ, ಎಲ್ಲರೂ ಪಾಸ್ ಆಗ್ತೀರಿ. ಎಲ್ಲರಿಗೂ ಆಲ್ the best. ಹೀಗೆ ಇದೇ ಥರನಾಗಿ ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.